ಲಂಚ ಲಂಚ ಲಂಚ, ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಕೊಟ್ರೇನೆ ನಮ್ಮ ಕೆಲಸ ಆಗೋದು ಅಂತ ಎಲ್ಲರೂ ಕೂಡ ಡಿಸೈಡ್ ಮಾಡೋದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಇದೇನು ರೂಲ್ಸ್ ಅಲ್ಲ, ಏನೂ ಅಲ್ಲ. ನಾವು ಒಂದು ಯಾವುದೋ ಫೈಲ್ ಮೂವ್ ಮಾಡಬೇಕು, ನಮಗೆ ಜಮೀನು ಬೇಕೋ, ನಮಗೆ ಫ್ಲಾಟ್ ಬೇಕೋ, ನಮಗೆ ಇನ್ನೊಂದು ಬೇಕೋ, ಏನಕ್ಕೆ ಆದರೂ ಸರ್ಕಾರ ಅಂತ ಬಂದಾಗ ನಮಗೆ ಲಂಚ ಕೊಡಬೇಕು. ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ಕೊಟ್ಟರೆ ಮಾತ್ರ ಅವರು ಕೆಲಸ ಮಾಡ್ತಾರೆ. ಆದರೆ ದುಡ್ಡಿರೋರು ಹೆಂಗೋ ಕೊಡ್ತಾರೆ ಕಣ್ರಿ, ಪಾಪ ಬಡವ್ರ ಗತಿ ಏನಾಗಬೇಕು, ಎಲ್ಲಿಗೆ ಹೋಗ್ಬೇಕು? ಯಾವುದೋ ಒಂದು ಫೈಲ್ ಬಂತು, ಯಾವುದೋ ಒಂದು ಅವ್ರದ್ದು ಜಮೀನು ಬಂತು, ಯಾವುದೋ ಒಂದು ಫ್ಲಾಟ್ ತೊಗೊಬೇಕು, ಇನ್ನೊಂದೇನೋ ತೊಗೊಬೇಕು ಅಂದಾಗ ಅವರ ಫೈಲ್ ಕ್ಲಿಯರ್ ಮಾಡಬೇಕು. ಆದರೆ ಅಲ್ಲಿ ಲಂಚ ಕೊಡಬೇಕು. ಲಂಚ ಕೊಡೋಕ್ಕಾಗದೆ ಬಿಡೋಕ್ಕಾಗದೆ ಎಷ್ಟೋ ಜನ ತುಂಬ ಕಷ್ಟಪಡ್ತಾರೆ. ಅದರಲ್ಲೂ BDA ಅಂತ ಬಂದಾಗ ಲಂಚ ಲಂಚ ಲಂಚ, ಒಂದು ಜಮೀನು ತಗೊಳಕ್ಕೆ, ಒಂದು ಫ್ಲಾಟ್ ತಗೊಳಕ್ಕೋ, ಒಂದು ಸೈಟ್ ತಗೊಳಕ್ಕೋ ಲಂಚ ಕೊಡಲೇಬೇಕು, ಅವ್ರಿಗೆ ಕೊಡ್ಬೇಕು, ಇವ್ರಿಗೆ ಕೊಡ್ಬೇಕು, ಆ ಫೈಲ್ ಮೂವ್ ಮಾಡೋಕ್ಕೆ ಆ ಟೇಬಲಿಗೆ ಕೊಡಬೇಕು. ಹಿಂಗೇನೆ BDAಲಿ ಲಂಚ ಇದ್ರೇನೆ ನಮ್ಮ ಫೈಲ್ ಮೂವ್ ಆಗುತ್ತೆ, ನಮ್ಮ ಕೆಲಸ ಆಗುತ್ತೆ ಅಂತ ಇದ್ದವ್ರಿಗೆಲ್ಲ ಈಗ ಖಡಕ್ಕು ಹಿರಿಯ IAS ಅಧಿಕಾರಿ ಮೇಜರ್ ಮಣಿವಣ್ಣನವರು ದೇವರಂತೆ ಬಂದಿದ್ದಾರೆ ಕಣ್ರಿ. ಏನು ಮಾಡಿದ್ರು ಹಾಗಾದ್ರೆ ಅವರು ಬಂದು? ನಮ್ಮ ಲಂಚ ಕೊಡದೆ ನಮ್ಮ ಕೆಲಸ ಆಗ್ಬಿಡುತ್ತಾ? ಒಂದೇ ನಿಮಿಷದಲ್ಲಿ ನಮ್ಮ ಕೆಲಸ ಎಲ್ಲ ಕ್ಲಿಯರ್ ಆಗ್ಬಿಡುತ್ತಾ? ಹೇಗಾಗುತ್ತೆ ಅದೆಲ್ಲವನ್ನ ನಾನು ಇರೋದೇನಕ್ಕೆ, ನಾನು ಈ ಸ್ಟೋರಿ ಹೇಳಕ್ಕೆ ಅಲ್ವಾ? ಸೊ ನಾನು ಹೇಳ್ತೀನಿ.